ಹಲೋ ನನ್ನ ಸ್ನೇಹಿತರೆ, welcome to our channel. ಇವ್ ಇವತ್ತು ನಾವು ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲಿಗೆ ಒಂದು ಪಾತ್ರೆನ ತಗೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ, ಅದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಬಾದಾಮಿಯನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅದರಲ್ಲಿರ್ತಕ್ಕ ಅದ್ರ ಮೇಲೆ ಇರ್ತಕ್ಕಂಥ ಸಿಪ್ಪೆ ಸುಲಿಯೋಕ್ಕೆ ಈಸಿಯಾಗಿರುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು. ಹೆಂಗೆ ಗೊತ್ತಾಗುತ್ತೆ ನಮಗೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿದರೆ, ಅದನ್ನು ನೋಡಿದಾಗ ಅದ್ರ ಮೇಲೆ ಇರ್ತಕ್ಕಂಥ ಹೊಟ್ಟೆಲ್ಲ ಉಬ್ತಾ ಬಂದಿರುತ್ತೆ, ಹೊಟ್ಟೆಲ್ಲ ಬಿಟ್ಕೊಳ್ಳೋ ಥರ ಇರುತ್ತೆ ಉಬ್ಕೊಂಡು. ಆಗ ನಮಗೆ ಗೊತ್ತಾಗಿರುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ, ಚೆನ್ನಾಗಿ ಉಬ್ತಾ ಬಂದಿದೆ. ಈಗ ಚೆನ್ನಾಗಿ ಉಬ್ಬಿದ ನಂತರ ಹೊಟ್ಟೆಲ್ಲನೂ ಬೆಂದಿದೆ ಅಂತ ಹೇಳ್ಬಿಟ್ಟು ನಮಗೆ ಅರ್ಥ. ಆಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥ ನೀರನ್ನು ಎಲ್ಲ ಬಸಿದು ಬಿಡೋಣ. ಬಗ್ಸಿ ಅದರಲ್ಲಿರ್ತಕ್ಕಂಥ ನೀರನ್ನು ತೆಗೆದು ಅದನ್ನು ಒಂದು ಪ್ಲೇಟಲ್ಲಿ ಹಾಕೋಣ. ಸ್ವಲ್ಪ ಬಿಸಿ ಎಲ್ಲ ತಣ್ಣಗಾಗುತ್ತೆ. ಆರಿದ ನಂತರ ಅದ್ರ ಮೇಲೆ ಇರ್ತಕ್ಕಂಥ ಹೊಟ್ಟು ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ. ಸುಮ್ಮನೆ ಹಿಂಗೆ ತೆಗೆಯೋಕ್ಕೆ ಈಸಿ ಇರುತ್ತೆ. ಆ ಹೊಟ್ಟುಗಳೆಲ್ಲನೂ ನೀಟಾಗಿ ಬಿಡಿಸ್ಕೊಳ್ಳೋಣ. ಆ ಹೊಟ್ಟೆಲ್ಲ ನೀಟಾಗಿ ಬಿಡಿಸ್ಕೊಂಡು ನಂತರ ಏನು ಮಾಡೋಣ, ಅದನ್ನು ಸಣ್ಣ ಸಣ್ಣ ಪೀಸುಗಳಾಗಿ ಹಚ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಹಚ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಎಲ್ಲನೂ ಸಣ್ಣ ಸಣ್ಣದಾಗಿ ಪೀಸ್ ಹಚ್ ಪೀಸೆಲ್ಲ ಮಾಡಿಕೊಂಡು ಹಚ್ಕೊಂಡು ನೀಟಾಗಿ ಸೈಡ್ಗೆ ಇಟ್ಕೊಳ್ಳೋಣ. ಹಾಗೆ ಇದ್ರ ಜೊತೆಗೆ ನಾನು ಬಾದಾಮಿ ಜೊತೆಗೆ ದ್ರಾಕ್ಷಿ ಮತ್ತು ಗೋಡಂಬಿನ ಸಹ ತಗೊತಾ ಇದ್ದೀನಿ. ಈಗ ಒಂದು ಪಾತ್ರೆನ ಇಟ್ಟು ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಪಾತ್ರೆ ಬಿಸಿ ಆದಮೇಲೆ ಆ ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಒಂದೂವರೆ ಟೀ ಸ್ಪೂನಿಂದ ಎರಡು ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಪಾತ್ರೆ ಚೆನ್ನಾಗಿ ಕಾದಿದೆ, ಈಗ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದ ನಂತರ ನಾವು ತೊಗೊಂಡಿದ್ದೀವಲ್ಲ ದ್ರಾಕ್ಷಿ ಮತ್ತು ಗೋಡಂಬಿನೂ ಸಹ ಹಾಕಿ ಕುದಿಸ್ಕೊಳ್ಳೋಣ. ಅದ್ರ ಜೊತೆಗೆ ಎರಡು ಏಲಕ್ಕಿನ ಸಹ ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾದಿದೆ ನೋಡಿ ಈಗ ತುಪ್ಪ. ಈಗ ಅದು ಅದರಲ್ಲಿ ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ನಂತರ ನಾವು ತೊಗೊಂಡಿರ್ತಕ್ಕಂಥ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಕಲಸ್ಕೊಡ್ತಾ ಇರಬೇಕು. ಕಲಸಿಲ್ಲ ಅಂತಂದರೆ ಅದು ಒಂದು ಕಪ್ಪಾಗುತ್ತೆ, ಒಂದು ಕಲರ್ ಹಾಗೆ ಇರುತ್ತೆ, ವೈಟ್ ವೈಟಾಗಿ. ಹಾಗಾಗಿ ನೀಟಾಗಿ ಕಲಿಸ್ಕೊಡ್ಬೇಕು. ನೀಟಾಗಿ ಕಲಿಸ್ಕೊಡೋದ್ರಿಂದ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ತೈತೆ.
ನೋಡಿ, ಇದೇ ರೀತಿ ಕಲಿಸ್ಕೊಡ್ಬೇಕು. ಕಲಿಸ್ತಾ ಕಲಿಸ್ತಾ ಎಲ್ಲ ದ್ರಾಕ್ಷಿನೂ ಉಬ್ಬುತ್ತಾ ಇದೆ ನೋಡಿ. ಚೆನ್ನಾಗಿ ಉಬ್ಬೋದ್ರ ಜೊತೆಗೆ ಕಲರ್ ಸಹ ಬದಲಾಗ್ತಾಯಿದೆ, ಚೇಂಜ್ ಆಗ್ತಾಯಿದೆ. ಕಲರ್ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಾಗ ಬರೋವರು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಹಾಗೆ ಕಲಿಸ್ಕೊಡ್ತಾ ಇರಬೇಕು, ಬಿಡಬಾರ್ದು. ಬಿಟ್ಟರೆ ಒಂದೊಂದು ಸೀದೋಗುತ್ತೆ. ಹಂಗಾಗಿ ನೀಟಾಗಿ ಕಲಿಸ್ಕೊಡೋದ್ರಿಂದ ನೀಟಾಗಿ ಫ್ರೈ ಆಗುತ್ತೆ ಚೆನ್ನಾಗಿ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದನ್ನು ಒಂದು ಟ್ರೇನಲ್ಲಿ ತಗೊಳ್ಳೋಣ, ಒಂದು ಪ್ಲೇಟಲ್ಲಿ. ಎಲ್ಲ ಪ್ಲೇಟಲ್ಲಿ ತೊಗೊಂಡಿದ್ದಾದಮೇಲೆ ಚೆನ್ನಾಗಿ ಕುದಿಸಿಟ್ಟಿರ್ತಕ್ಕಂತಹ ಹಾಲನ್ನು ಎರಡು ಲೋಟ ಹಾಕ್ತಾಯಿದ್ದೀನಿ. ಎರಡು ಲೋಟ ಹಾಲು ತಗೊಂಡು ಪಾತ್ರೆಗೆ ಹಾಕಿದ್ದೀನಿ. ಈಗ ಅದು ಒಂದು ಚೆನ್ನಾಗಿ ಕುದಿ ಬರಲಿ. ಕುದಿ ಬರೋಷ್ಟೊತ್ತಿಗೆ ನಾವು ಒಂದು ಬೌಲಲ್ಲಿ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಂಡು ಐವತ್ತು ಗ್ರಾಮ್ ಕವಾನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಮತ್ತು ಕವಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಗಂಟು ಇರೋ ಥರ ಇರಬಾರ್ದು. ಗಂಟಿದ್ರೆ ಮತ್ತು ಅದು ನಾವು ಪಾಯಸನಲ್ಲಿ ಹಾಕಿದಾಗ ಅದು ಕರಗೋದಿಲ್ಲ ಹಾಲು ಜೊತೆ. ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ಸಕ್ಕರೆ ಮತ್ತು ಕವಾನ ಕಲಿಸ್ಕೊಂಡಾಗ ಅದು ನೀಟಾಗಿ ಕಲಿಸ್ಕೊಂಡಿದ್ರೆ ಚೆನ್ನಾಗಿ ಕರಗುತ್ತೆ. ಹಾಗಾಗಿ ಈಗ ಹಾಲು ನೋಡಿ ಒಂದು ಕುದಿ ಬಂದಿದೆ. ಈಗ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಸೇವಿಗೆನ ಹಾಕೋಣ. ಈಗ ಹಾಕ್ತಾಯಿದ್ದೀನಿ ನೋಡಿ. ಸೇವಿಗೆನ ಹಾಕಿ ಚೆನ್ನಾಗಿ ಕಲಿಸ್ಕೊಡ್ಬೇಕು. ಚೆನ್ನಾಗಿ ಕಲಸಿಕೊಟ್ಟು ಕುದೀತಾ ಇದೆ, ಅದರಲ್ಲಿ ಚೆನ್ನಾಗಿ ಕಲಿಸ್ಕೊಡ್ತಾ ಇರಬೇಕು. ಹಾಗೆ ಫಿಫ್ಟಿ ಪರ್ಸೆಂಟ್ ಕುದಿಯೋವರೆಗೂ ನೀಟಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಡೋದ್ರಿಂದ ತಳ ಹಡದೆ ಇರುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಫಿಫ್ಟಿ ಪರ್ಸೆಂಟ್ ಕುದಿದ ಆದಮೇಲೆ ಒಂದು ಕುದಿ ಬರುತ್ತೆ. ಆಗ ಒಂದು ಫಿಫ್ಟಿ ಪರ್ಸೆಂಟ್ ಬಾಯ್ಲ್ ಆಗಿರುತ್ತೆ. ಆಗ ಏನು ಮಾಡಬೇಕು, ನಾವು ಆಗಲೇ ಕಲಸಿಟ್ಕೊಂಡಿದ್ದೀವಲ್ವ ಸಕ್ಕರೆ ಮತ್ತು ಖವ ಎರಡೂ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈಗ ಹಾಕ್ತಾಯಿದ್ದೀವಿ. ಹಾಕಿ ಏನು ಮಾಡಬೇಕು, ಅದನ್ನು ಚೆನ್ನಾಗಿ ಕಲಿಸ್ಕೊಡ್ಬೇಕು. ಹಾಕಿ ಚೆನ್ನಾಗಿ ಕಲಿಸ್ಕೊಡೋದ್ರಿಂದ ಕವ ಮತ್ತು ಸಕ್ಕರೆ ಎರಡೂ ಸಹ ಕರಗುತ್ತೆ. ಈಗ ಎಲ್ಲ ಹಾಕ್ತಾಯಿದ್ದೀವಿ. ಹಾಕಿದ ನಂತರ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕಾಯಿಸಬೇಕು. ಕುದಿ ಬಂದು ಬಂದಾಗ ಅದು ಸೇವಿಗೆಯನ್ನು ಅದ್ರ ಜೊತೆ ಚೆನ್ನಾಗಿ ಬೆಂದಿರುತ್ತೆ, ಮುಕ್ಕಾಲು ಭಾಗ ಬೆಂದಿರುತ್ತೆ. ಆಗ ಏನು ಮಾಡಿ ಚೆನ್ನಾಗಿ ಮುಕ್ಕಾಲು ಭಾಗ ಬರೋವರೆಗೂ ಬೇಯೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಈಗ ನೋಡಿ ಬಾಯ್ಲ್ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಒಂದು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬರಲಿ. ಕುದಿ ಬರೋವರೆಗೂ ಬಾಯ್ಲ್ ಮಾಡೋಣ.
ನಂತರ ಕುದಿ ಬಂದಿದ್ದಾದಮೇಲೆ ನಾವು ಆಗಲೇ ಹಚ್ಚಿಟ್ಟಿಟ್ಕೊಂಡಿರ್ತಕ್ಕಂಥ ಬಾದಾಮಿ ಚೂರುಗಳನ್ನು ಹಾಕೋಣ. ಈಗ ಬಾದಾಮಿ ಮತ್ತು ದ್ರಾಕ್ಷಿ, ಗೋಡಂಬಿ ಎರಡನ್ನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ರಲ್ಲ, ಅದನ್ನೆಲ್ಲನೂ ಪಾತ್ರೆಯಲ್ಲಿ ಹಾಕೋಣ. ಈಗ ಕುದಿ ಬರ್ತಾ ಇದೆ ನೋಡಿ. ಈಗ ಗೋಡಂಬಿನ ಹಾಕ್ತಾ ಬಾದಾಮಿ ಹಾಕ್ತಾಯಿದ್ದೀನಿ. ನಂತರ ದ್ರಾಕ್ಷಿ ಗೋಡಂಬಿನ ಹಾಕಿ ಚೆನ್ನಾಗಿ ಒಂದು ಒಂದು ಕುದಿ ಬಂದಿದ್ದಾದಮೇಲೆ ಪ್ಲೇಟನ್ನು ಮುಚ್ಚಿಬಿಡೋಣ. ನೋಡಿ, ಈಗ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದಾರೆ. ಹಾಕಿದ ನಂತರ ಒಂದು ಕಲಿಸ್ಕೊಟ್ಬಿಟ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಪ್ಲೇಟನ್ನು ಮುಚ್ಚಿಡೋಣ. ಪ್ಲೇಟನ್ನು ಮುಚ್ಚಿ ಎರಡರಿಂದ ಮೂರು ನಾಲ್ಕು ನಿಮಿಷ ಬಿಡೋದ್ರಿಂದ ಅದು ನೀಟಾಗಿ ಹೀರ್ಕೊಳ್ಳುತ್ತೆ, ಅಬ್ಸರ್ವ್ ಆಗುತ್ತೆ. ಆಗ ಅದರದ್ದು ಕಂಟೆಸ್ಟೆನ್ಸಿ ಎಲ್ಲ ಕರೆಕ್ಟಾಗಿರುತ್ತೆ. ನೋಡಿ, ಈಗ ಪ್ಲೇಟನ್ನು ಮುಚ್ತಾ ಇದ್ದೀನಿ. ಮೂರರಿಂದ ನಾಲ್ಕು ನಿಮಿಷ ಆದ ನಂತರ ನಾವು ಓಪನ್ ಮಾಡೋಣ. ಅದುವರೆಗೂ ಹಾಗೆ ಇರಲಿ. ಈಗ ಓಪನ್ ಮಾಡಿ ನೋಡಿದಾಗ ನೋಡಿ, ಕರೆಕ್ಟಾಗಿ ಎಲ್ಲ ಕಂಟೆಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ ನೋಡಿ. ಇದನ್ನು ನಾವು ಒಂದು ಬೌಲಲ್ಲಿ ಸರ್ವ್ ಮಾಡಿಕೊಂಡು ತಿನ್ನೋದು ಅಷ್ಟೇ. ತುಂಬ ಟೇಸ್ಟಿಯಾದಂತಹ ಶಾವಿಗೆ ಪಾಯಸ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲನೂ thank you so much.